ಮಕ್ಕಳೇ, ನಾನು ವಿಜಯವಾಣಿ ಸರ್ಕ್ಯುಲೇಷನ್ ಡಿಪಾರ್ಟ್ಮೆಂಟ್ ಓದ್ತಾ ಇರೋದು. ನನ್ನ ಹೆಸರು
ಏನ್ ಮಾಡ್ತೀವಿ ಈಗ ನೋಡಿ, ಈಗ ನೀವು ಕಾಣ್ತಿರ್ಬೋದೆಲ್ಲ ಇಮೇಜಸ್ ಎಲ್ಲ ಕಾಣ್ತದೆ. ಇದನ್ನ ನಾವು ಏನ್ ಮಾಡ್ತೀವಿ, ಪಂಚ್ ಮಾಡಿ ಇದನ್ನ ನಾವು ಬೆಂಡ್ ಮಾಡಿ ಮತ್ತೆ ಅಲ್ಲಿ ಇದು ಮಾಡ್ತೀವಿ, ಮಷೀನ್ ಲೋಡ್ ಮಾಡ್ತೀವಿ. ಇದಕ್ಕೆ ಇಂಕ್ ಅನ್ನ ಅಪ್ಲೈ ಆಗ್ತದೆ. ಇದೇನು ಇಮೇಜಸ್ ಕಾಣ್ತಾವಲ್ಲ, ಇದಕ್ಕೆ ಇಂಕ್ ಅಪ್ಲೈ ಆಗ್ತದೆ. ಎಕ್ಸಸ್ ಅಲ್ಲಿ ಏನು ಇಂಕ್ ಹತ್ತೋದಿಲ್ಲ. ಅದು ವಾಟರ್ ವಾಶ್ ಅಂತ ಒಂದ್ ಕಡೆ ಬರ್ತದೆ. ಈಗ ನೀವು ನೀರು ಇದು ನೋಡ್ತಿರ್ಬೋದು, ವಾಟರ್ನಲ್ಲಿ ವಾಟರ್ ಹಾಕಿದ್ರೆ ಮಿಕ್ಸ್ ಆಗ್ತದೆ, ಅದೇ ಆಯಿಲ್ ಹಾಕಿದ್ರೆ ಮಿಕ್ಸ್ ಆಗೋದಿಲ್ಲ. ಹಂಗೆ ನಮ್ಮ ಇಂಕ್ನು ಹಂಗೆ ಇರ್ತದೆ. ಇಂಕ್ ಹತ್ತಂಗಿಲ್ಲ ಅದನ್ನ ಅಪ್ಲೈ ಆಗ್ತೈತಿ, ಬಟ್ ಆ್ಯಡ್ ಮಾಡೋಕ್ಕೂ ಬರೋದಿಲ್ಲ, ಎರೇಸ್ ಮಾಡೋಕ್ಕೂ ಬರೋದಿಲ್ಲ. ಈಗ ನೀವು ಕಾಣಕತ್ತದಲ್ರಿ ಇಲ್ಲಿ, ಇದನ್ನ ನಾವು ಡೌನ್ಲೋಡಿಂಗ್ ಮಾಡಿ ಇದಕ್ಕೊಂದು ಪೇರಿಂಗ್ ಅಂತ ಬರ್ತದೆ. ಅಂದ್ರೆ ಒನ್ ಅಪೋಸಿಟ್ ಯಾವುದು ಅಂದ್ರೆ ಎಂಟು ಪೇಜ್ ಇದ್ರೆ ಎಂಟು, ಒನ್ ಅಪೋಸಿಟ್ ಎಂಟು, ಆಮೇಲೆ ಎರಡು ಅಪೋಸಿಟ್ ಏಳು, ಹೀಗೆ ನಾವು ಪೇರಿಂಗ್ ಮಾಡ್ಕೋತೇವೆ. ಅಂದ್ರೆ ಈಗ ನೀವು ಫಾರ್ ಎಕ್ಸಾಂಪಲ್ ಕಲರ್ ಬರ್ತೈತ್ರಿ ನಮ್ಮ ಕಡೆ, ಎಲ್ಲ ಕಲರ್, ಸ್ಕಿನ್ ಕಲರು, ಆಮೇಲೆ ಏನೋ ಆ್ಯಶ್ ಕಲರು, ಆ ಥರ ಯಾವುದು ಕಲರ್ ಇರೋಂಗಿಲ್ಲ. Only cyan, magenta, yellow, black. Cyan ಅಂದ್ರೆ ಬ್ಲೂ ಕಲರ್ ಬರ್ತೈತಿ, ಆಮೇಲೆ ಮಜೆಂಟಾ ಅಂದ್ರೆ ರೆಡ್ ಕಲರ್ ಬರ್ತೈತಿ, ಡಾರ್ಕ್.
Vijayavani ದಿನಪತ್ರಿಕೆ ಮುದ್ರಣಾಲಯವನ್ನು ನಮ್ಮ ವಿದ್ಯಾರ್ಥಿ ಮತ್ತು ಎಲ್ಲ ಶಿಕ್ಷಕಿಯರ ವೃಂದದ ಪರವಾಗಿ ನಾವು ಇಲ್ಲಿ ಸಂದರ್ಶನ ಮಾಡುವಂಥ ಅನುಕೂಲ ಮಾಡಿಕೊಟ್ಟಂಥ ನಮ್ಮ ವಿಜಯ ವಿಜಯಾನಂದ ಸಂಕೇಶ್ವರ್ ಸರ್ ಇವರಿಗೂ, ನಿರ್ದೇಶಕರಿಗೂ ಮತ್ತು ಈ ಒಂದು ಸಂಸ್ಥೆಯ ಎಲ್ಲ ಅಧಿಕಾರಿಗಳಿಗೂ ಮತ್ತು ಉದ್ಯೋಗಿಗಳ ಪರವಾಗಿ ನಾನು ನಮ್ಮ ಸಂಸ್ಥೆಯ ಪರವಾಗಿ ನಾನು Father Edward, Chairman of the Saint Thomas English Medium School, Navanagar, Hubballi, ನಾನು ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಅವರಿಗೆ ಸಲ್ಲಿಸುತ್ತೇನೆ. ಇಂದು ಈ ಒಂದು ಮುದ್ರಣಾಲಯವನ್ನು ವೀಕ್ಷಣೆ ಮಾಡುವುದಕ್ಕಾಗಿ ಮುಖ್ಯ ಉದ್ದೇಶ ಏನಂತಂದರೆ, ಈಗಲೂ ದಿನ ದಿನಪತ್ರಿಕೆಯನ್ನು ನಮ್ಮ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಓದಿ ಈ ಒಂದು ಪತ್ರಿಕೆಯ ಮೂಲಕವಾಗಿ ಹೆಚ್ಚಿನ ವಿದ್ಯಾಭ್ಯಾಸ, ಶೈಕ್ಷಣಿಕವಾದ ಜ್ಞಾನ ಮತ್ತು ವಿಜ್ಞಾನದ ಬಗ್ಗೆ ಮತ್ತು ಎಷ್ಟೋ ಮಕ್ಕಳು ಬೇರೆ ಬೇರೆ ಥರವಾದಂಥ ಮೊಬೈಲ್ ಆಗಿರಲಿ, ಬೇರೆ ಬೇರೆವಾದಂಥ ಮದ್ಯಪಾನ ಸ್ವೀಕಾರ ಮಾಡುವ ಮೂಲಕವಾಗಿ ವಿದ್ಯಾರ್ಥಿ ಜೀವನವನ್ನು ಹಾಳು ಮಾಡಿಕೊಳ್ತಾ ಇದ್ದಾರೆ. ಅದರ ವಿಷಯವಾಗಿ ನಾವು ಕೂಲಂಕಷವಾಗಿ ಪತ್ರಿಕೆ ಮೂಲಕವಾಗಿ ಅವೇರ್ನೆಸ್ ಪ್ರೋಗ್ರಾಮನ್ನು, ಎಚ್ಚರಿಕೆಯನ್ನು, ಮುಂಜಾಗ್ರತೆಯನ್ನು ತಿಳಿಸುವುದಕ್ಕಾಗಿ ಈ ಪತ್ರಿಕೆ ನಮಗೆ ಭಾಳ ಅನುಕೂಲವಾಗಿದೆ. ಮತ್ತು ಈ ಸಂದರ್ಶನವನ್ನು ಮಾಡುವುದರ ಮೂಲಕವಾಗಿ ಇಲ್ಲಿ ಇರ್ತಕ್ಕಂಥ ಹಿರೇಗೌಡರಾಗಿರಲಿ, ಸಚಿನ್ ಅವರಾಗಿರಲಿ, ಇನ್ನು ಉಳಿದಂಥ ಎಲ್ಲ ಅಧಿಕಾರಿಗಳು ಭಾಳ ಸುಂದರವಾಗಿ ಮುದ್ರಣದ ಬಗ್ಗೆ ಯಾವ ರೀತಿಯಲ್ಲಿ ಪ್ರಿಂಟ್ ಆಗ್ತದೆ, ಹಿಂದೆ ಇದರ ಪ್ರಯಾಸ ಎಷ್ಟಿದೆ ಮತ್ತು ಇದರ ಖರ್ಚು ಎಷ್ಟಿದೆ, ನಮ್ಮ ಮನೆಗೆ ತಲುಪುವಾಗ ಇದರ ಖರ್ಚು ಎಷ್ಟು ಕಡಿಮೆಯಲ್ಲಿ ಕೊಡ್ತೀರಿ ಅನ್ನುವಂಥದ್ದನ್ನು ಕೂಡ ನಮಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದೀರಿ. ಅದಕ್ಕಾಗಿ ನಿಮ್ಮ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಶಿಕ್ಷಕರ ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದಂಥ ವಂದನೆಗಳನ್ನು ನಾನು ಸಲ್ಲಿಸುತ್ತೇನೆ.
ನನ್ನ ಹೆಸರು ಮಾಂತೇಶ್ ವ್ಯಾಪಾರಿ. ನಾನು ಸೇಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಏಳನೇ ತರಗತಿಯಲ್ಲಿ ಓದಿದ್ದೆ. ನಮ್ಮ ಮಾತೃಭಾಷೆ ಕನ್ನಡದಲ್ಲಿ ಪ್ರತಿದಿನ ಪ್ರಚಲಿತ ವಿದ್ಯಮಾನಗಳ ಸಾಮಾನ್ಯ ಜ್ಞಾನ, ಶಾಲಾ ಪಠ್ಯ ವಿಷಯಗಳು ನಮಗೆ ಓದುವ ಮೂಲಕ ದೊರೆಯುತ್ತೆ. ಇದರಿಂದ ಓದುವ ಕೌಶಲ್ಯ, ಜ್ಞಾನ, ಗ್ರಹಣ ಶಕ್ತಿ ಎಲ್ಲವೂ ಅಭಿವೃದ್ಧಿಯಾಗುತ್ತೆ. ಈ ಪತ್ರಿಕೆ ಹಿಂದಿನ ಶ್ರಮವು ಕೂಡ ಅರಿವಾಯಿತು. ಪತ್ರಿಕೆಯ ಪ್ರತಿ ಹಂತ ಕೂಡ ಕುತೂಹಲಕಾರಿ ಹಾಗೂ ಆಶ್ಚರ್ಯಕರವಾಗಿರ್ತದೆ. ಡಾಕ್ಟರ್ ಆನಂದ್ ಸರ್, ಸಂಕಲೇಶ್ವರ್ ಸರ್ಗೆ ಹಾಗೂ ಡಾಕ್ಟರ್ ವಿಜಯ್ ಸಂಕಲೇಶ್ವರ್ ಸರ್ಗೆ ಧನ್ಯವಾದಗಳು.
ನಾನು ವಿಜಯಲಕ್ಷ್ಮಿ. ನಾನು ಸೆಂಟ್ ಥಾಮಸ್ ಆಂಗ್ಲ ಮಾಧ್ಯಮ ಶಾಲೆಯಿಂದ ಬಂದಿದ್ದೇನೆ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪ್ರತಿದಿನ ನಾವು ವಿಜಯವಾಣಿ ಪತ್ರಿಕೆಯನ್ನು ಓದುತ್ತಿದ್ದೆವು. ಆದರೆ ಅದರ ಹಿಂದಿನ ಪರಿಶ್ರಮ ಹಾಗೂ ಚಕಾಚಕ್ಯತೆ ಇವತ್ತು ನಮಗೆ ತಿಳಿಯಿತು. ಅದು ಅದರ ಪ್ರತಿ ಒಂದು ಹಂತವನ್ನು ನಮಗೆ ತಿಳಿಸಿ ಹೇಳಿದರು. ಅದರಿಂದ ತುಂಬ ಆಸಕ್ತಿ ಮತ್ತು ಸಂತೋಷವಾಯಿತು. ಅದರ ಅದರಿಂದ ನಾನು ಅನಂತ್ ಸರ್ ಹಾಗೂ ಶಂಕರ್ ಸರಿಗೆ ಹೃದಯಪೂರ್ವಕವಾಗಿ ನಮ್ಮೆಲ್ಲರವಾಗಿ ಸಂ ಹಾರ್ದಿಕ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳುತ್ತೇನೆ. Thank you.